ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. J D R Jyothi vlogsಗೆ ಸ್ವಾಗತ. ಇವತ್ತು ನಾವು ಪಾನಿಪುರಿ ಮತ್ತು ಮಸಾಲ ಪುರಿ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೇಕಾಗಿರೋ ಪದಾರ್ಥಗಳು: ಬೆಳ್ಳುಳ್ಳಿ, ಕಲ್ಲುವು, ಶುಂಠಿ, ಸ್ಟಾರು, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಪುದೀನ ಸೊಪ್ಪು, ಕಡಲೆ, ಒಣಮೆಣ್ಸಿನ್ಕಾಯಿ. ಈಗ ಇಷ್ಟನ್ನು ಒಂದು ಜಾರಿಗೆ ಹಾಕೊಂಡು ರುಬ್ಕೊಳ್ಳೋಣ. ಈಗ ನೈಸ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಲೆ ಹಚ್ಚಿ ಒಂದು ಸ್ವಲ್ಪ, ಜಾಸ್ತಿ ಬೇಡ, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಬಾಡಿಸ್ಕೊಂಡಿದ್ದೀನಿ. ರುಬ್ಕೊಂಡ್ವಲ್ಲ ಮಸಾಲೆ, ಅದನ್ನು ಹಾಕ್ಕೊಂಡು ತಿರುಗಿಸ್ಕೊಳ್ಳೋಣ ಒಂದು ಸಾರಿ. ಒಂದು ಸಾರಿ ತಿರುಗಿಸ್ಕೊಂಡು ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನೀರು ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಗಟ್ಟಿ ಅಷ್ಟು ನೀರು ಹಾಕ್ಕೊಳ್ಳಿ. ಜಾಸ್ತಿ ಗಟ್ಟಿ ಬೇಡ, ಸ್ವಲ್ಪ ತೆಳ್ಳಗೆ ಇರಲಿ. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು ಹಾಕಬೇಕು, ಹಾಗಾಗಿ ಅದು ಸರಿಯಾಗುತ್ತೆ. ಈಗ ಒಂದು ಸ್ವಲ್ಪ ನೀಟಾಗಿ ನೀರೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಇಷ್ಟು ಕನ್ ಇಷ್ಟು ಇರಬೇಕು, ಇಷ್ಟು ತೆಳ್ಳೆ ಇರಲಿ. ಒಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳೋಣ. ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡಾಗಿದೆ. ಚೆನ್ನಾಗಿ ಕುದೀತಾ ಇದೆ ನೋಡಿ. ಈಗ ಒಂದು ಸರಿ ನೀಟಾಗಿ ಸೌಟಲ್ಲಿ ಕೈ ಆಡಿಸ್ಕೊಬೇಕು. ಈಗ ಫುಲ್ಲು ಸುತ್ತ ಮಸಾಲೆ ಎಲ್ಲ ಬಂದಿರುತ್ತೆ. ಹಾಗೆ ನೀಟಾಗಿ ಒಂದು ಸರಿ ಹಿಂಗೆ ಕೈ ಆಡಿಸ್ಕೊಬೇಕು ಸೌಟಲ್ಲಿ. ನೋಡಿ ಎಷ್ಟು ತೆಳ್ಳಗಾಗಿದೆ. ಇದು ತುಂಬ ಗಟ್ಟಿಯಾಗುತ್ತೆ ಆಮೇಲೆ. ಈಗ ಒಂದು ಸ್ಪೂನ್, ಒಂದು ಬಟ್ಲಿಗೆ ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಂಡು ಒಂದು ಒಂದು ಎರಡು ಸ್ಪೂನ್ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಈಗ ಕಲಸಿರೋ ಮಿಶ್ರಣನ ಈಗ ಮಸಾಲೆಗೆ ಹಾಕ್ಕೊತಾ ಇದ್ದೀನಿ. ಈಗ ಮಸಾಲೆಗೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ತಳ ಹಿಡಿದು ಬಿಡುತ್ತೆ, ಹಾಗಾಗಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಕಪ್ಪು ಉಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ರುಚಿ ಚೆನ್ನಾಗಿರುತ್ತೆ. ಹಂಗಾಗಿ ಅಂಗಡಿ ಟೇಸ್ಟ್ ಬರಬೇಕಂದ್ರೆ ಅದು ಹಾಕ್ಕೊಬೇಕು. ನೋಡಿ ಈಗ ಎಷ್ಟು ಗಟ್ಟಿ ಬಂದಿದೆ ಅಂತ. ಈಗ ಒಂದು ಎರಡು ನಿಮಿಷ ಮತ್ತೆ ಮುಚ್ಚಿ ಬೇಯಿಸ್ಕೊಳ್ಳೋಣ. ನೋಡಿ ಚೆನ್ನಾಗಿ ಗಟ್ಟಿಯಾಗಿದೆ, ಎಷ್ಟು ಗಟ್ಟಿಯಾಗಿದೆ ಅಂತ ನೋಡಿ. ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಅವಾಗ ಎಷ್ಟು ತೆಳು ಇತ್ತು, ಈ ಕಡಲೆ ಹಿಟ್ಟು ಸ್ವಲ್ಪ ಹಾಕಿದ್ಮೇಲೆ ಎಷ್ಟು ಗಟ್ಟಿಯಾಗಿದೆ ಅಂತ. ಈಗ ಇದಾಗಿದೆ. ಈಗ ಪಾನಿ ಮಾಡ್ಕೊಳ್ಳೋಕೆ ಏನೇನು ಬೇಕು ಅಂತ ನೋಡೋಣ. ಶುಂಠಿ, ಹಸಿಮೆಣ್ಸಿನ್ಕಾಯಿ, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಇಷ್ಟನ್ನು ಜಾರಿಗೆ ಹಾಕೊಂಡು ರುಬ್ಕೊತಾ ಇದ್ದೀನಿ. ಈಗ ನೀವು ನೋಡಿ ರುಬ್ಕೊಂಡಿದ್ದೀನಿ, ಗ್ರೀನ್ ಕಲರ್ ಬಂದಿದೆ. ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ ನಾನು, ಮಡಕೆ ತೊಗೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಒಂದು ಜರಡಿ ತೊಗೊಂಡು ರುಬ್ಬಿದ್ನ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಜರಡಿಲಿ ಹಾಕ್ಕೊತಾ ಇದ್ದೀನಿ. ಜರಡಿಲಿ ಹಾಕ್ಕೊಂಡು ನೀಟಾಗಿ ಸೋದಿಸ್ಕೋಬೇಕು. ಯಾಕೆಂದರೆ ಅದು ಸ್ವಲ್ಪ ತರ್ತರಿ ಇರುತ್ತಲ್ಲ, ಅದನ್ನು ಅದೆಲ್ಲ ಬೇಡ, ನಮಗೆ ನೈಸ್ ನೀರು ಥರ ಆಗಬೇಕಲ್ವ. ಈಗ ನೋಡಿ ಒಂದು ಎರಡು ಸಾರಿ ನೀರು ಹಾಕ್ಕೊಂಡು ಶೋಧಿಸ್ಕೊಂಡಿದ್ದೀನಿ. ಅದು ಮತ್ತು ಲಾಸ್ಟಿಗೆ ಹಿಂಡ್ಕೊತಾ ಇದ್ದೀನಿ.
ಈಗ ಹಿಂಡ್ಕೊಂಡಾದಮೇಲೆ ಹುಣ್ಸೆಹಣ್ಣು ಹುಳಿ ಕಲಸಿಟ್ಕೊಂಡಿದ್ದೆ ಸ್ವಲ್ಪ. ಹುಣ್ಸೆಹಣ್ಣಿನ ಹುಣ್ಸೆಹಣ್ಣು ಹುಳಿ ಕಲಸಿರೋದನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದೇ ಜರಡಿಲಿ ಸೋಸಿಸ್ಕೋಬೇಕು, ಏಕೆಂದರೆ ಅದು ತರ್ತರಿ ಎಲ್ಲ ಬರುತ್ತಲ್ಲ, ಚೆನ್ನಾಗಿರಲ್ಲ. ಈಗ ಇನ್ನು ಸ್ವಲ್ಪ ಎಷ್ಟು ನೀರು ಬೇಕು ನಮಗೆ ಪಾನಿಗೆ, ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನೀರಿದ್ದಷ್ಟು ಚೆನ್ನಾಗಿರುತ್ತೆ ಪಾನಿ. ನಾನು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕೋತಾ ಇದ್ದೀನಿ. ಬ್ಲ್ಯಾಕ್ ಸಾಲ್ಟ್ ಹಾಕೊಂಡ್ರೇ ರುಚಿ ಚೆನ್ನಾಗಿರುತ್ತೆ. ಪಾನಿಗೆ ಟೇಸ್ಟ್ ಬರಬೇಕು, ಔಟ್ ಸೈಡ್ಸ್ ಟೇಸ್ಟ್ ಬರಬೇಕು ಅಂದರೆ ಬ್ಲ್ಯಾಕ್ ಸಾಲ್ಟೇ ಬೇಕು. ಈಗ ಸ್ವಲ್ಪ ಆಮ್ಚೂರ್ ಪೌಡ್ರ್ ಹಾಕೋತಾ ಇದ್ದೀನಿ. ಆಮ್ಚೂರ್ ಪೌಡ್ರ್ ಏನಕ್ಕೆ, ಸ್ವಲ್ಪ ಹುಳಿ ಚೆನ್ನಾಗಿ ಬರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಮಾಮೂಲಿ ಉಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈಗ ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಅದಾಯಿತು. ಈಗ ನೋಡಿ ಎಲ್ಲ ರೆಡಿಯಾಗಿದೆ. ಈರುಳ್ಳಿ ಪಾನಿ ಪಾನಿ ರೆಡಿಯಾಗಿದೆ. ಅದಕ್ಕೆ ಬೇಕಾಗಿರೋಂಥ ಈರುಳ್ಳಿ, ಕ್ಯಾರೆಟ್ ತುರಿ, ಬೂಂದಿ ಖಾರ, ಕಡಲೆ ಬೀಜ, ಟೊಮೊಟೊ, ಬೇಯಿಸಿಟ್ಕೊಂಡಂಥ ಬಟಾಣಿ ಮತ್ತು ಸೇವು. ಮನೆಯಲ್ಲೇ ಪೂರಿ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಪೂರಿ ಮತ್ತು ಮಸಾಲೆ. ಈಗ ಇಷ್ಟು ರೆಡಿಯಾಗಿದೆ. ಈಗ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಈಗ ಒಂದು ಪ್ಲೇಟ್ ತೊಗೊಂಡು ಪೂರಿ ಎಲ್ಲನೂ ಮಾಮೂಲಿ ಪಾನಿಪುರಿ ಹಾಕಕ್ಕೆ ಹಾಕ್ತಾಯಿದ್ದೀನಿ. ಈಗ ಪಾನಿಪುರಿಗೆ ರೆಡಿ ಮಾಡ್ತಾಯಿದ್ದೀನಿ ಫಸ್ಟು ನೋಡಿ. ಈಗ ಒಂದು ಸ್ವಲ್ಪ ಸ್ವಲ್ಪ ಬಟಾಣಿ ಹಾಕ್ಕೊತಾ ಇದ್ದೀನಿ ಫಸ್ಟು. ಎಲ್ಲ ಪೂರಿಗೂ ಸ್ವಲ್ಪ ಸ್ವಲ್ಪ ಬಟಾಣಿ, ಒಂದೊಂದು ನಾಲ್ಕು ನಾಲ್ಕು ಕಾಳು ಬಟಾಣಿ ಹಾಕ್ಕೊಬೇಕು. ಆಮೇಲೆ ಈರುಳ್ಳಿ ಹಾಕ್ಕೊಬೇಕು ಒಂದು ನಾಲ್ಕು ನಾಲ್ಕು ಪೀಸು. ಎಲ್ಲ ಪೂರಿಗೂ ಎಲ್ಲ ಪೂರಿಗೂ ಈರುಳ್ಳಿ ಹಾಕ್ಕೊಂಡು ನೆಕ್ಸ್ಟ್ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಎಲ್ಲ ಪೂರಿಗೂ ಅಷ್ಟೇ ಸೇಮ್ ನಾಲ್ಕು ನಾಲ್ಕು ಪೀಸು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಎಲ್ಲ ಪೂರಿಗೂ ಹಾಕ್ಕೊಬೇಕು. ಈಗೆಲ್ಲ ಪೂರಿಗೂ ಸ್ವಲ್ಪ ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊತಾ ಇದ್ದೀನಿ, ನೀವು ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಸ್ವಲ್ಪ ಬೂಂದಿ ಖಾರ ಹಾಕ್ಕೊಂಡಿದ್ದೀನಿ. ಮತ್ತು ಕಡಲೆ ಬೀಜ, ಕಾಂಗ್ರೆಸ್ ಕಡಲೆ ಬೀಜ ಬರುತ್ತಲ್ಲ ಖಾರದ, ಅದನ್ನು ಹಾಕ್ಕೊಂಡಿದ್ದೀನಿ. ಮನೇಲೇ ಮಾಡ್ಕೊಂಡಿರೋಂಥ ಸೇವ್ ಹಾಕ್ಕೊತಾ ಇದ್ದೀನಿ. ನಾನು ಔಟ್ಸೈಡ್ ತೊಗೊಂಬರಲ್ಲ, ಮನೇಲೇ ಮಾಡ್ಕೊತೀನಿ. ಈಗೆಲ್ಲ ಪೂರಿಗೂ ಹಾಕ್ಕೊತಾ ಇದ್ದೀನಿ ಸೇವು. ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಮನೆಯಲ್ಲಿ ಮಕ್ಳಿಗೆ ತುಂಬ ಇಷ್ಟ ಆಗೋದು ಜಾಸ್ತಿ ಹಾಕಿದ್ರೆ ಅಂತ ನೋಡಿ ಹಾಕಿದ್ದೀನಿ. ಇವಾಗ ಮಸಾಲೆ ಹಾಕ್ಕೊತಾ ಇದ್ದೀನಿ. ನೋಡಿ ಚೆನ್ನಾಗಿದೆ ಮಸಾಲೆ, ಎಷ್ಟು ಗಟ್ಟಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಇವಾಗ ಪಾನಿ ಹಾಕ್ಕೊತಾ ಇದ್ದೀನಿ ಒಂದು ಬಟ್ಲಿಗೆ. ನೋಡಿ ಅದನ್ನು ಅಷ್ಟೇ ಕಲರ್ ಚೇಂಜ್ ಆಗಿದೆ. ಅದು ಮಿಕ್ಸ್ ಮಾಡೋದಕ್ಕಿಂತ ಮುನ್ ಮಿಕ್ಸ್ ಆದಮೇಲೆ ಒಂದು ಹತ್ತು ನಿಮಿಷ ಬಿಟ್ಟ ಮೇಲೆ ಕಲರ್ ಚೇಂಜ್ ಆಗಿ ಉಪ್ಪೆಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಈಗ ಆಗಿದೆ ಪಾನಿಪುರಿ. ಈಗ ನೆಕ್ಸ್ಟ್ ಮಸಾಲೆ ಪುರಿ ಹಾಕ್ಕೊತಾ ಇದ್ದೀನಿ. ಸೇಮ್ ಎಲ್ಲನೂ ಅದೇನೇ ಥರ ಸೇಮ್ ಪೂರಿನ ಹಿಂಗೆ ಒಂದು ಕ್ರಷ್ ಮಾಡ್ಕೊಬೇಕು. ಕ್ರಷ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಬಟಾಣಿ ಹಾಕ್ಕೊತಾ ಇದ್ದೀನಿ.
ಬಟಾಣಿ ಹಾಕ್ಕೊಂಡು ನೆಕ್ಸ್ಟು ಮಸಾಲೆ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಮೂರು ಸೌಟ್ ಮಸಾಲೆ ಹಾಕ್ಕೊತಾ ಇದ್ದೀನಿ. ಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಕ್ಯಾರೆಟ್ ತುರಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಕಡಲೆ ಬೀಜ, ಸ್ವಲ್ಪ ಬೂಂದಿ ಖಾರ, ಸ್ವಲ್ಪ ಸೇವ್ ಹಾಕ್ಕೊತಾ ಇದ್ದೀನಿ. ಈಗ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಮನೇಲೇ ಮಾಡಿ, ಹೆಲ್ತ್ಗೆ ಒಳ್ಳೆಯದು. ಹೊರಗಡೆ ಔಟ್ಸೈಡಲ್ಲಿ ತಿನ್ನೋದಕ್ಕಿಂತ ಮನೇಲೇ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನಮಗೆ ಯಾವ ಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂದರೆ ಆ ಥರನೇ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಹೊರಗಡೆ ತಿನ್ಗಿಂತ. ನೋಡಿ ಜೊತೆಗೆ ಪಾನಿ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿದರೆ ನಂಗೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಈಗ ಟೇಸ್ಟ್ ಮಾಡ್ತೀನಿ ಬನ್ನಿ, ಟೇಸ್ಟ್ ಮಾಡೋಣ. ಮಸಾಲೆ ಪುರಿ ಟೇಸ್ಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ವಾವ್, ತುಂಬ ಚೆನ್ನಾಗಿದೆ. ನೋಡಿ ಪಾನಿಪುರಿ ಟೇಸ್ಟ್ ನೋಡ್ತಾಯಿದ್ದೀನಿ. ಸ್ವಲ್ಪ ಮಸಾಲೆ, ಸ್ವಲ್ಪ ಪಾನಿ ಎರಡನ್ನೂ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ನನ್ನ ಮಕ್ಕಳು ಕರೆದಿದ್ದೀನಿ, ಈಗ ಅವ್ರು ಟೇಸ್ಟ್ ನೋಡ್ತಾರೆ, ಬನ್ನಿ ಹೇಗೆ ಮಾಡಿದ್ದೀನಿ ಅಂತ ನೋಡ್ತಾರೆ. ನೋಡಿ ಅವ್ರು ಇಷ್ಟ ಆಯ್ತಂತೆ, ತುಂಬ ಇಷ್ಟ ಆಯಿತು ಅಂತ ಹೇಳ್ತಿದ್ದಾರೆ. ಮತ್ತು ಇನ್ನೊಂದು ಹೊಸ ರೆಸಿಪಿ ತೊಗೊಂಡ್ಬರ್ತೀನಿ. ಎಲ್ಲರಿಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.